ಎರಡು ಬಾರಿ ಶಾಸಕರಾಗಿದ್ರಿ, ಸರ್ಕಾರ ಇದ್ದರೂ ಕೂಡ ನಿಮಗೆ ವಾಮಮಾರ್ಗದಲ್ಲಿ ಹೋಗುವಂಥ ಕರ್ಮ ಏನಿತ್ತು? ಸ್ಪರ್ಧೆ, ಆರೋಗ್ಯಕರವಾದ ಸ್ಪರ್ಧೆ ಮಾಡ್ಬೋದಾಗಿತ್ತು. ಅವರು ವಿದ್ಯಾವಂತರು, ಅವರು ವೆಟರ್ನರಿ ಡಾಕ್ಟರ್ ಆಗಿದ್ದು ಅಂಥವರು. ಅವ್ರ ಮೇಲೆ ನೀವು ಏನು ಸ್ಪರ್ಧೆಗೆ ನೀವು ಎದುರುಬಿಟ್ಟು ನಿಮ್ಮ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈ ಡೆಲಿಗೇಟ್ಗಳನ್ನೆಲ್ಲ ಕಿತ್ಕೊಂಡು ನಿಮ್ಮ ಆಮೇಲೆ ಒಬ್ಬ ನಮಗೆ ಸೈನ್ ಮಾಡ್ತಾರೆ, ತೊರಳ್ಳಿ ಅಧ್ಯಕ್ಷರು ಸೈನ್ ರತ್ನಮ್ಮ ಅಂತೇಳಿ ನಮಗೆ ಡೆಲಿಗೇಟು ಕೊಡ್ತಾರೆ, ಸಿಗ್ನೇಚರ್ ಮಾಡಿ ನಮ್ಮ ಹತ್ರ ಇದೆ. ಅವ್ರ ಮಗನಿಗೆ ಏನು ಮಾಡ್ತಾರೆ, ಬಿಲ್ ಕಲೆಕ್ಟರ್ ಏಕಾಏಕಿ ಬಿಲ್ ಕಲೆಕ್ಟರ್ ಕೆಲಸ ಕೊಟ್ಬಿಡ್ತಾರೆ. ಇದಕ್ಕೋಸ್ಕರ ಎಷ್ಟು ತ್ಯಾಗ ಮಾಡ್ತಾರೆ ಅಂತಂದರೆ ಸ್ಥಳೀಯ ಶಾಸಕರು ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅಂದರೆ, ಎಷ್ಟು ಜನಕ್ಕೆ ನೀವು ಸರ್ಕಾರಿ ಉದ್ಯೋಗ ಕೊಡಿಸಿದ್ದೀರಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ಬರನ್ನ ನಮಗೆ ತೊಂದರೆ ಮಾಡೋ ಒಂದೇ ಕಾರಣಕ್ಕೋಸ್ಕರ ರತ್ನಮ್ಮನ ಮಗನಿಗೆ ನೀವು ಬಿಲ್ ಕಲೆಕ್ಟ್ರು ರಾತ್ರಿ ರಾತ್ರಿ ಮಾಡಿ ಅವ್ರಿಗೆ ಆದೇಶ ಕೊಡ್ತಾರೆ. ಅವ್ರ ಪಾಪ ಮುಕ್ತವಾಗಿ ನಮಗೆ ಸಪೋರ್ಟ್ ಮಾಡೋಕ್ಕಿದ್ದರು. ತಿರುಗಿ ಅವತ್ತು ಏನು ಹಿಂದಿನ ದಿವಸ ಕೇಳಿದ್ರೆ, ಇಲ್ಲಪ್ಪ ನನಗೆ ನನ್ನ ಮಗನಿಗೆ ಬಿಲ್ ಕಲೆಕ್ಟರ್ ಕೆಲಸ ಕೊಡಿಸ್ಬಿಟ್ಟವ್ರೆ, ಅದು ಮುಂದೆ ಬಿಲ್ ಕಲೆಕ್ಟರ್ ಆಗ್ತಾರೋ ಬಿಡ್ತಾರೋ ಇದು ನಮ್ಗೆ ಗೊತ್ತಿಲ್ಲ. ಅಂದರೆ ನೀವು ಒಬ್ಬ ಜನ ಚುನಾಯಿತ ಪ್ರತಿನಿಧಿಯನ್ನು ಈ ಸ್ಥಳೀಯ ಸಂಸ್ಥೆಗಳು ಏನು MPC ಸೊಸೈಟಿಯಿಂದ ಆಯ್ಕೆ ಮಾಡೋ ಕಳಿಸುವ ಉದ್ದೇಶ ಏನಂತಂದರೆ, ನಾವು ಒಳ್ಳೆಯ ರೀತಿಯಲ್ಲಿ ಏನು ಸೊಸೈಟಿಗಳನ್ನ ನಿರ್ವಹಣೆ ಮಾಡಬೇಕು. ಅದಕ್ಕೆ ಒಬ್ಬ ಒಕ್ಕೂಟದಿಂದ ಏನು ಅನುದಾನಗಳು ಬರ್ತದೆ, ಸರ್ಕಾರದಿಂದ ಬರ್ತಕ್ಕಂಥ ಏನು ಬೆಂಬಲ ಬೆಲೆ ಏನೀಗ 2 ರೂಪಾಯಿ 3 ರೂಪಾಯಿ 5 ರೂಪಾಯಿ ಅಂತ ಅದನ್ನು ಕೊಡಿಸ್ಕೊಡ್ಬೇಕು.
5, 5.
ಈ ಸೊಸೈಟಿಗಳನ್ನ ಲಾಸ್ ಇಲ್ದಂಗೆ ಹಾಲು ಉತ್ಪಾದಕರಿಗೆ ಸರಿಯಾದ ಸಮಯದಲ್ಲಿ ಹಣ ಅವರಿಗೆ ಅಂದರೆ ಬಟವಾಡೆ ಆಗಬೇಕು, ಯಾವುದು ಲಾಸಲ್ಲಿ ನಡಿಬಾರ್ದು ಅಂತ. ನಮ್ಮ ಡಾಕ್ಟ್ರು ಲಾಸ್ಟ್ ಟೈಮ್ ಹೇಳಿದ್ರು 8 ಲಕ್ಷ ಲಾಸ್ ಅಂತ ಅವ್ರ ಸೊಸೈಟಿ. ಹಾಲಿ ಅಧ್ಯಕ್ಷರು ಶಾಸಕರಿದ್ದೀರಿ, ನಿಮ್ಮ ಸೊಸೈಟಿಯಲ್ಲಿ 8 ಲಕ್ಷ ಹಾಲು ಕೆಟ್ಟೋಗಿ ಸೊಸೈಟಿಗೆ ಮತ್ತೆ ಒಕ್ಕೂಟಕ್ಕೆ ಲಾಸ್ ಆಗಿದೆ. ರೈತರಿಗೂ ಅದು ನಷ್ಟ.
ಒಕ್ಕೂಟಕ್ಕೆ ಲಾಸ್ ಆಗಲ್ಲ, ಅವ್ರ ಸೊಸೈಟಿ ರೈತರಿಗೆ ಲಾಸ್.
ರೈತರು ಏನು ಅದ್ರ ಮೇಲೆ ಅವಲಂಬಿತರಾಗಿರೋದು. ರೈತರಿಗೆ ಲಾಸ್ ಆದರೆ ನಿಮ್ಮ ನಿರ್ದೇಶಕರ ಸ್ಥಾನಕ್ಕೆ ನೀವು ಚ್ಯುತಿ ತಂದಂಗೆ ಆಗಲ್ವ? ಅದಕ್ಕೆ ನೀವೇನು 18 ಸೊಸೈಟಿನ ನೀವು ಇದು ಆಡಳಿತಾಧಿಕಾರಿಗಳನ್ನ ಹಾಕಿ, ಅಧಿಕಾರಿಗಳು ಸೆಕ್ರೆಟ್ರಿ ಅದರಲ್ಲಿ ಬರ್ತಕ್ಕಂಥ ಆದಾಯನೆಲ್ಲ ತಿಂತಾವೆ. ಆ ಸೊಸೈಟಿಗಳಲ್ಲಿ ಮತ್ತೆ ವರ್ಷಕ್ಕೊಮ್ಮೆ ಏನು ಇದು ಕೊಡಬೇಕು, ಏನು ಬೋನಸ್ ಕೊಡಬೇಕು. ಆಮೇಲೆ ಪ್ರತಿ ಹಬ್ಬಕ್ಕ ಏನಾದರೂ ಗಿಫ್ಟ್ಗಳು ಕೊಡ್ತಾರೆ, ಯಾಕಂದ್ರೆ ಆದಾಯ ಜಾಸ್ತಿ ಇರ್ತದೆ. ಈಗ ಆ ಆದಾಯ ಎಲ್ಲ ಏನು ಎಲ್ಲಿ ಹೋಗ್ತದೆ? ಸೆಕ್ರೆಟ್ರಿಗೆ, ಸೂಪರ್ವೈಸರ್ಗೆ, ಮತ್ತು ಯಾರು ಆಡಳಿತ ಅಧಿಕಾರಿ ಇರ್ತಾರೋ ಆ DM ಅವ್ರಿಗೂ ಅದನ್ನು ಹಂಚ್ಕೊಂಡು ತಿಂತಾರೆ. ಯಾವುದು ಒಂದು ಗಿಫ್ಟು ಬರಲ್ಲ, ಅವ್ರಿಗೆ ಬೋನಸ್ಸು ಸಿಕ್ಕಲ್ಲ ರೈತರಿಗೆ. ಇನ್ನು ಇದು ನಷ್ಟ. ಏನಕ್ಕೆ ಅಂತಂದರೆ ಇದು 18 ಸೊಸೈಟಿಗಳು ಕೂಡ ಅವ್ರಿಗೆ ಯಾವುದೇ ಮತದಾನ ಮಾಡಲ್ಲ ಅಂತ ಅನುಮಾನ ಬಂದ ಮೇಲೆ ಅದು ಯಾವುದೇ ಚುನಾವಣೆ ಮಾಡಿಸಿಲ್ಲ. ಆಮೇಲೆ ಇದು ಪ್ರಕ್ರಿಯೆ ಶುರುವಾದ ಮೇಲೆ 6 ಸೊಸೈಟಿಗಳನ್ನ ಡಿಸ್ಕ್ವಾಲಿಫೈ ಮಾಡಿಸಿದ್ರು. ಇದು ನಾವಿವಾಗ ಏನು ಪಕ್ಷಾತೀತವಾಗಿ ನನ್ನ ಬೆಂಬಲಿಸ್ಬಿಟ್ರು. ಪಕ್ಷಾತೀತವಾಗಿ ಆಯ್ತಪ್ಪ, ನಾವು ಒಬ್ಬರನ್ನು ಟೂರ್ ಕರ್ಕೊಂಡು ಹೋಗಿಲ್ಲ. ನಮ್ಮ ಹಿರಿಯರು ಸಹಕಾರಿ ಕ್ಷೇತ್ರದಲ್ಲಿ ಸುಮಾರು 25-30 ವರ್ಷದಿಂದ ಅವರು ಕೆಲಸ ಮಾಡಿದ್ದಾರೆ. ನಾವು ಒಬ್ಬರನ್ನು ಒಬ್ರಿಗೆ ಆಸೆ ಆಮಿಷ ಒಡ್ಸಿಲ್ಲ, ಒಬ್ಬರನ್ನ ಟೂರ್ ಕರ್ಕೊಂಡು ಹೋಗಿಲ್ಲ. ನೀವು ಇಲ್ಲಿ ಬಿಟ್ಟುಬಿಟ್ಟು ಏನೋ ಗೋವಾ ಕರ್ಕೊಂಡು ಹೋಗೋಂಥ ಕರ್ಮ ಏನಿತ್ತು? ನಮ್ಮ ಅಧ್ಯಕ್ಷರು, ಸೊಸೈಟಿ ಅಧ್ಯಕ್ಷರು ರೈತರನ್ನ ಕರ್ಕೊಂಡು ಹೋಗುವಂಥದ್ದು ಏನಿತ್ತು? ಮುಕ್ತವಾಗಿ ಚುನಾವಣೆ ಮಾಡೋದು. ಸಂವಿಧಾನದಲ್ಲಿ ಹಿಂಗೆಲ್ಲ ಮಾಡ್ಬೇಕಂತ ಎಲ್ಲಿ ಯಾವುದು ಆರ್ಟಿಕಲ್ ಇಲ್ಲ, ಯಾವುದು ಸೆಕ್ಷನ್ ಇಲ್ಲ. ಭಾರತ ಸಂವಿಧಾನದಲ್ಲಿ ಬಹಳ ಕ್ಲಿಯರ್ ಆಗಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಮುಕ್ತವಾದ ಚುನಾವಣೆಗಳನ್ನ ನಡೆಸಬೇಕು ಅಂತ ಇರೋದು. ಇದೆಲ್ಲಿ ಮುಕ್ತ ಇದೆ? ಇದು ಅವರ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈಗ ಪಕ್ಕದ ರಾಜ್ಯ ಏನು ಗೋವಾ ಕರ್ಕೊಂಡು ಹೋಗಿ ಇಟ್ಕೊಂಡು ಪಾಪ ಅವ್ರ 8 ದಿವಸದಿಂದ ಅವ್ರಿಗೆ ಹಿಂಸೆ ಕೊಟ್ಟು ಕರ್ಕೊಂಡು ಹೋಗಿ. ಮತ ಯಾರು ಚಲಾಯಿಸ್ತಾರೋ ಗೊತ್ತಿಲ್ಲ. ನಮಗಂತೂ ಭರವಸೆ ಇದೆ, ಹಿರಿಯರು ಕೃಷ್ಣಾರೆಡ್ಡಿ ಅವರಿಗೆ ಮತ ಕೊಟ್ಟು ಜಯಶೀಲರಾಗಿ ಮಾಡ್ತಾರೆ ಅಂತೇಳಿ ಸಂಪೂರ್ಣವಾದ ನಮಗೆ ಏನು ನಂಬಿಕೆ ಇದೆ. ಹಾಗಾಗಿ ದೇವರು, ಆ ದಯಾಮಯ ಭಗವಂತ, ಆ ಏನು ಈ ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ 62 ಏನು MPC society ಅಧ್ಯಕ್ಷರುಗಳಿದ್ದಾರೆ, ಅವರೆಲ್ಲರೂ ಕೂಡ ನಮ್ಮ ಕೃಷ್ಣಾರೆಡ್ಡಿ ಅವರಿಗೆ ಬೆಂಬಲಿಸಿ ಜಯಗಳಿಸ್ಬೇಕಂತೇಳಿ ತಮ್ಮ ಮುಖಾಂತರ ನಾನು.